ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕರ್ನಾಟಕ ಸರ್ಕಾರದಲ್ಲಿ DK Shivakumar RSS ಗೀತೆಯನ್ನು ಹಾಡಿ ಹೈಕಮಾಂಡ್ಗೆ ಶಾಕನ್ನು ಕೊಟ್ಟಿದ್ರು. ಈಗ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ನಡೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಗೆ ಬಿಸಿ ತುಪ್ಪಾಗಿದೆ. ಒಟ್ಟಿನಲ್ಲಿ ರಾಹುಲ್ ಗಾಂಧಿಗೆ ಆಘಾತವನ್ನು ಕೊಟ್ಟಿದ್ದಾರೆ. ನವೆಂಬರ್ ತಿಂಗಳಲ್ಲಿ ಬಿಹಾರ ಚುನಾವಣೆ ಇದೆ. ಇಂಥದ್ದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಇಂಡಿ ಕೂಟಕ್ಕೆ ರೇವಂತ್ ರೆಡ್ಡಿ ಸರಿಯಾದ ಬಾಂಬನ್ನೇ ಬ್ಲಾಸ್ಟ್ ಮಾಡಿದ್ದಾರೆ. ಇಲ್ಲಿ ರೇವಂತ್ ರೆಡ್ಡಿ ಮಾಡಿದ್ದೇನೋ ಅದು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯಿಂದ ನಿಜವಾಗ್ಲೂ ಏನಾಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದೆಯಾ? ಹಾಗಾದ್ರೆ ರೇವಂತ್ ರೆಡ್ಡಿ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಿಗೆ ಕೊಟ್ಟಿರೋ ಶಾಖೇನೋ ಅದು ಬಿಹಾರ ಚುನಾವಣೆಯಲ್ಲಿ ಬಿಜೆಪಿಗೆ ಹೇಗೆ ಆಯುಧ ಆಗತ್ತೆ? ಕಾಂಗ್ರೆಸ್ ಹೈಕಮಾಂಡ್ ಕೈಲಾಗದ ರೀತಿ ಇರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ 15 ದಿನಗಳ ಹಿಂದೆಯಷ್ಟೇ ವೋಟ್ ಚೋರಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ಮತ್ತು ರ್ಯಾಲಿ ಮಾಡೋಕೆ ರಾಹುಲ್ ಗಾಂಧಿ ತೆಲಂಗಾಣದಲ್ಲಿರೋ ಒಬ್ಬ ನಾಯಕಿಗೆ ಹೇಳಿದ್ರು. ಅದಕ್ಕೆ ಅವರು ತಯಾರಿಯನ್ನ ಮಾಡಿಕೊಳ್ಳೋಕೆ ಹೋದ್ರು. ಇದ್ದಕ್ಕಿದ್ದ ಹಾಗೆ ರೇವಂತ್ ರೆಡ್ಡಿ, ನಾನು ತೆಲಂಗಾಣದ CM, ನನ್ನ ಪರ್ಮಿಷನ್ ಇಲ್ಲದೆ ಯಾವುದನ್ನು ನಡೆಸಬಾರ್ದು, ಇಲ್ಲಿ ನನಗೆ ಯಾವುದೇ ಹೈಕಮಾಂಡ್ ಇಲ್ಲ, ನಾನು ಯಾವುದೇ ಪಕ್ಷದಿಂದ ಗೆದ್ದಿಲ್ಲ, ನನ್ನ ಸ್ವಂತ ಬಲದಿಂದ ನಾನು ಗೆದ್ದಿದ್ದು ಅನ್ನೋದನ್ನು ಹೇಳಿದರು. ಅಲ್ಲಿಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಸಂದೇಶವನ್ನು ರವಾನೆ ಮಾಡಿದರು. ನಾನು ನಿಮ್ಮ ಹಂಗಿನಲ್ಲಿಲ್ಲ, ನೀವು ನನ್ನ ಹಂಗಿನಲ್ಲಿದ್ದೀರಿ, ಹುಷಾರಾಗಿರಿ ಅಂತ. ಅದು ರಾಹುಲ್ ಗಾಂಧಿ ಮತ್ತೆ ಮಮ್ಮಿ ಸೋನಿಯಾಗೆ ಅದೇನೋ ತಗೊಂಡು ಹೊಡೆದ ಹಾಗೆ ಆಗಿತ್ತು. ಆಗ ಕಾಂಗ್ರೆಸ್ ಯಾವುದೇ ಕ್ರಮವನ್ನು ರೇವಂತ್ ರೆಡ್ಡಿ ವಿರುದ್ಧ ತೆಗೆದುಕೊಳ್ಳೋ ಯೋಚನೆಯನ್ನು ಕೂಡ ಮಾಡಲಿಲ್ಲ. ಮಾಡಿದರೆ ಅಲ್ಲಿ ಸರ್ಕಾರವೇ ಉಳ್ಕೊಳ್ಳಲ್ವೇ? ಇನ್ನು ಮೊನ್ನೆ ಮೊನ್ನೆ DK Shivakumar RSS ಗೀತೆಯನ್ನು ಹಾಡಿದ್ರು. ಅದಕ್ಕೆ ಕ್ಷಮೆಯನ್ನ ನಿನ್ನೆನೋ ಮೊನ್ನೆನೋ ಕೇಳ್ಕೊಂಡ್ರು. ಅದಕ್ಕೆ ಕೆಲವರು DK ಸದನದಲ್ಲಿ ಹುಲಿ, ಹೈಕಮಾಂಡ್ ಮುಂದೆ ಇಲಿ ಅನ್ನೋದನ್ನು ಮಾತನಾಡ್ತಾ ಇದ್ದಾರೆ. ಅದೇನೇ ಆದರೂ RSS ಸಂಘಟನೆಯನ್ನು ವಿರೋಧಿಸಿಕೊಂಡು ಬಂದಿರೋ ಹೈಕಮಾಂಡ್ ನಮ್ಮ ರಾಜ್ಯದ CM ಮತ್ತು ಮಂತ್ರಿಗಳು ಎಲ್ಲರ ಮುಂದೆ ಅದನ್ನೇ ಹಾಡಿದ್ದು ಒಂಥರ ಪೊರಕೆಯಲ್ಲಿ ಹೊಡೆದ ಹಾಗೆ ಆಗಿತ್ತು. ಅದರಲ್ಲೂ BJP ನಮ್ಮ ಸಿದ್ಧಾಂತದಿಂದ ಹೆಂಗೆಲ್ಲ ಪ್ರಭಾವಕ್ಕೆ ಒಳಗಾಗ್ತಾರೆ ಗೊತ್ತಾಯ್ತಾ? ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇದ್ದಿದ್ರೆ ಹಿಂಗ್ಯಾಕೆ ಆಗ್ತಾ ಇತ್ತು ಅನ್ನೋದನ್ನು ಕೇಳಿದ್ರು. ಇದರಿಂದ ಆಡಿಕೊಳ್ಳೋರಿಗೆ DK Shivakumar RSS ಗೀತೆ ಹಾಡಿದ್ದೇ ಆಹಾರ ಆಗಿ ಹೋಯಿತು. ರಾಷ್ಟ್ರ ಮಟ್ಟದಲ್ಲಿ BJP ನಾಯಕರು DK Shivakumar ಮತ್ತು ಶಶಿ ತರೂರ್ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ ನಿಜ, ಆದರೆ ನಮ್ಮ ಪರವಾಗಿದ್ದಾರೆ ಅನ್ನೋ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ DK ಕ್ಷಮೆಯನ್ನ ಕೇಳಿದ್ದಾರೆ ಅನ್ನೋದು ನಿಜ. ಅದೆಲ್ಲಕ್ಕಿಂತ ಚರ್ಚೆ ಆಗ್ತಾ ಇರೋದು ಅವರ ಮುಂದಿನ ನಡೆ ಹೇಗಿರುತ್ತೆ ಅಂತ. ಅದರಲ್ಲೂ DK ಮಾಡಿದ್ದು ಸೆಪ್ಟೆಂಬರ್ ಕ್ರಾಂತಿಯ ಟ್ರೇಲರ್ ಅನ್ನೋದನ್ನು ಕೂಡ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ತೆಲಂಗಾಣದ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈಗಾಗಲೇ ಬಿಹಾರ ಚುನಾವಣೆಯನ್ನು ಗೆಲ್ಲೋಕೆ ಕಾಂಗ್ರೆಸ್ ಮತ್ತೆ ಅದರ ಮಿತ್ರ ಪಕ್ಷ RJD circus ಮಾಡ್ತಾ ಮೋದಿ ಮತ್ತೆ ಚುನಾವಣಾ ಆಯೋಗದ ವಿರುದ್ಧ ದಾಖಲೆಗಳೇ ಇಲ್ಲದೆ ಆರೋಪವನ್ನು ಮಾಡಿಕೊಂಡು 4 ಬಾರಿ ಸುಪ್ರೀಂ ಕೋರ್ಟಲ್ಲೂ ಉಗಿಸ್ಕೊಂಡು ಬಂದರು. ಈಗ ಪಾಪ ಪಪ್ಪು ರಾಹುಲ್ಗೆ revanth reddy ದೊಡ್ಡ ಶಾಕನ್ನ ಕೊಟ್ಟಿದ್ದಾರೆ. ಇದು ಬಿಹಾರದ ಚುನಾವಣೆಯ ಮೇಲೆ ನೇರವಾಗಿ ಹೊಡೆತವನ್ನು ಕೊಡುತ್ತೆ. ಈಗ ಇಂಡಿ ಕೂಟಕ್ಕೆ ಕಾಂಗ್ರೆಸ್ನ ತೆಲಂಗಾಣ ಮುಖ್ಯಮಂತ್ರಿ ಶಾಕ್ ಮೇಲೆ ಶಾಕ್ ಕೊಡ್ತಾನೆ ಇದ್ದಾರೆ. ಅದಕ್ಕೆ ನಮ್ಮ DCM ಕೊಡುಗೆ ಕೂಡ ಬೇಕಾದಷ್ಟಿದೆ. ಗೆಳೆಯರೇ, ಈಗ revanth reddy ಮೊನ್ನೆ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯದ ಕಟ್ಟಡಗಳ ಭೂಮಿ ಪೂಜೆಯನ್ನು ಮುಗಿಸಿ ಅಲ್ಲಿ ಮಾತನಾಡಿದ್ರು. ಆಗ ಗ್ಯಾರಂಟಿಯಿಂದ ತೆಲಂಗಾಣದಲ್ಲಿ ಸರ್ಕಾರದ ಬೊಕ್ಕಸ ಬತ್ತಿ ಹೋಗಿದೆ. ಕಡೆಗೆ ಮಾರಾಟವನ್ನು ಮಾಡೋಕೆ ಕೂಡ ಸರ್ಕಾರದ ಬಳಿ ಆಸ್ತಿ ಇಲ್ಲ, ದೇಣಿಗೆಯನ್ನು ಕೇಳೋಕ್ಕೂ ಆಗ್ತಾ ಇಲ್ಲ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಜೊತೆಗೆ ಗ್ಯಾರಂಟಿಯಿಂದ ತೆಲಂಗಾಣದ ಪರಿಸ್ಥಿತಿ ಏನೆಲ್ಲ ಆಗಿದೆ ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅಲ್ಲ ರೀ, ಯಾವುದೇ ರಾಜ್ಯದಲ್ಲಿ ಸರ್ಕಾರ ಇದ್ರೂ ಅವರವರ ಅಧಿಕಾರ ಮುಗಿಸ್ಕೊಂಡು ಹೋಗೋದಕ್ಕೆ ನೋಡ್ತಾರೆ. ಅಲ್ಲಿ ಲಾಭ ಆಯ್ತೋ ನಷ್ಟ ಆಯ್ತೋ ಇಲ್ಲ ಏನನ್ನೋ ಮಾರಾಟ ಮಾಡಿ ಅದು ಇಲ್ಲ ಅಂದರೆ ನಮ್ಮ ಕರ್ನಾಟಕದಲ್ಲಿ ಹಾಕಿದ ಹಾಗೆ ಎಲ್ಲವನ್ನ ಜನರ ತಲೆ ಮೇಲೆ ಎಳೆದು ಅವರ ಅಧಿಕಾರಾವಧಿಯನ್ನು ಮುಗಿಸೋಕೆ ನೋಡ್ತಾರೆ. ಈಗಾಗಲೇ ಕರ್ನಾಟಕ ಹಳ್ಳ ಹಿಡಿದಿದ್ರು, ಅದಕ್ಕೆ CAG report ಬಂದಿದ್ರು. ಅದರಲ್ಲಿ ಗ್ಯಾರಂಟಿಯಿಂದ ರಾಜ್ಯದ ಭವಿಷ್ಯಕ್ಕೆ ಮಾರಕ ಆಗತ್ತೆ ಅನ್ನೋದನ್ನು ಹೇಳಿದ್ರು. ಈಗಾಗಲೇ ಏನೆಲ್ಲ ಆಗ್ತಾ ಇದೆ ಅನ್ನೋದು ಗೊತ್ತಾದ್ರು ಅದನ್ನ ನಮ್ಮ ಸಿದ್ದರಾಮಯ್ಯ ಒಪ್ಪೋದೇ ಇಲ್ಲ. ಸುಮ್ಮನೆ ಇರಪ್ಪ, ರಾಜ್ಯ ಸರ್ಕಾರ ಲಾಭದಲ್ಲಿದೆ ಅಂತಾರೆ. ಅದೇನೋ ಕಾಳಿಯನ್ನ ಬೋಳಿ ಮಾಡಿ ಬೋಳಿಯನ್ನ ಕಾಳಿ ಮಾಡಿ ಏನೋ ಒಂದು ಕಥೆಯನ್ನ ಜನರ ಮುಂದಿಟ್ಟು ಅದನ್ನು ನಂಬಿಸೋ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. CAG ರಿಪೋರ್ಟೇ ತಪ್ಪು ಅನ್ನೋದು ರೀತಿಯಾಗಿ ಮಾತನಾಡ್ತಾರೆ. ಅದರಲ್ಲೂ ಅವರದ್ದೇ ಪಕ್ಷದ ಶಾಸಕರು ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿಗೆ ಹಣವನ್ನು ಕೊಡ್ತಾ ಇಲ್ಲ ಅಂತಿದ್ರು. ಹೈಕಮಾಂಡ್ ಹೇಳಿದ್ದನ್ನೆಲ್ಲ ಮಾಡಿಕೊಂಡು ಅವರು ಹೇಳಿದ್ದನ್ನು ಕೇಳಿಕೊಂಡು ಹೈಕಮಾಂಡ್ಗೆ ಒಂದಷ್ಟು ಬಲವನ್ನು ತುಂಬ ಕೆಲಸವನ್ನು CM Siddaramaiah ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಪಕ್ಕದ ತೆಲಂಗಾಣದ CM revanth reddy ಹೀಗೆಲ್ಲ ಮಾತಾಡಿದರೆ ಕಾಂಗ್ರೆಸ್ ಕತೆ ಏನೋ? ಸರ್ಕಾರವನ್ನು ನಡೆಸ್ತಾ ಇರೋ CM, ಅದರಲ್ಲೂ ಕಾಂಗ್ರೆಸ್ನ CM ನಮ್ಮ ಕೈಲಿ ಆಗ್ತಾ ಇಲ್ಲ, ಸರ್ಕಾರದಲ್ಲಿ ಏನು ಉಳ್ಕೊಂಡಿಲ್ಲ, ನಮಗೆ ಬಡವರಿಗೆ ಕೊಡೋದಕ್ಕೂ ಏನೂ ಇಲ್ಲ, ಸುಧಾರಣೆ ಮಾಡೋದಕ್ಕೆ ಮೊದಲೇ ಆಗ್ತಾ ಇಲ್ಲ, ಯಾಕಂದರೆ ನಮ್ಮ ತೆಲಂಗಾಣ ಖಜಾನೆ ಖಾಲಿ ಖಾಲಿಯಾಗಿದೆ ಅಂತಿದ್ದಾರೆ. ಇಷ್ಟು ಸಾಕಲ್ವೇ ಬಿಜೆಪಿ ರಾಷ್ಟ್ರಮಟ್ಟದ ನಾಯಕರಿಗೆ? ಅವರು ಕೂಡ ರಾಹುಲ್ ಗಾಂಧಿ ಅದೆಂಥದ್ದೋ ಕಟಾಕಟ್ ಕೊಡ್ತೀನಿ ಅಂತ ಹೇಳಿ ಲೂಟಿಯನ್ನು ಹೊಡೆಯೋಕ್ಕೆ ಚಿಂತೆಯನ್ನು ಮಾಡಿದ್ರು. ಅದನ್ನು ಬಿಟ್ಟು ಈ ಕಾಂಗ್ರೆಸ್ ಕೈಲಿ ಇನ್ನೇನು ಆಗಲ್ಲ ಅಂತಿದ್ದಾರೆ. ಇದು ಈಗ ಬಿಜೆಪಿಗೆ ಬಿಹಾರ ಚುನಾವಣೆಗೆ ಬಳಸಿಕೊಳ್ಳೋಕೆ ದೊಡ್ಡ ಅಸ್ತ್ರ ಆಗಿದೆ. ಅದರಲ್ಲೂ ಉಚಿತಗಳನ್ನು ಕೊಟ್ಟಿದ್ದೀವಿ, ಕರ್ನಾಟಕ ನೋಡಿ ತೆಲಂಗಾಣ ನೋಡಿ, ನಾವು ಕೊಟ್ಟಿರೋದೆಲ್ಲ ಸರಿಯಾಗಿದೆ, ಅದರಿಂದ ಜನರು ಉದ್ಧಾರ ಆಗಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಿದ್ದೆಲ್ಲ ಸುಳ್ಳು ಅನ್ನೋದನ್ನು ತೋರಿಸೋಕೆ ಬಿಜೆಪಿ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಬಿಹಾರದಲ್ಲಿ ಈಗ ಕಾಂಗ್ರೆಸ್ ಮತ್ತು RJD guarantee ಘೋಷಣೆಗಳನ್ನು ಮಾಡಿದ್ರು. ಆ ಗ್ಯಾರಂಟಿಗಳು ಈಗ ಕೆಲಸವನ್ನು ಮಾಡ್ತಾ ಇಲ್ಲ. ಅದನ್ನು ಖುದ್ದು ಅಲ್ಲಿನ CM revanth reddy ಅವರೇ ಹೇಳ್ಕೊಂಡಿದ್ದಾರೆ ಅನ್ನೋದನ್ನು ತೋರಿಸ್ತಾರೆ. ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ.
ಇನ್ನು ಕಾಂಗ್ರೆಸ್ ನಾಯಕರು ಅದೇನು ಮಾಡ್ತಾ ಇದ್ದಾರೋ ಅವರಿಗೆ ಗೊತ್ತಿಲ್ಲ. ಸರ್ಕಾರ ಕೊಡ್ತಾ ಇರೋ ಗ್ಯಾರಂಟಿಯಿಂದ ನಮ್ಮ ಖಜಾನೆ ಬತ್ತಿ ಹೋಗಿದೆ, ಜೊತೆಗೆ ಖಾಲಿ ಖಾಲಿಯಾಗಿದೆ. ಆದರೂ ನಾವು ಉತ್ತಮವಾದ ಶಿಕ್ಷಣವನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀವಿ ಅನ್ನೋದನ್ನು revanth reddy ಹೇಳ್ಕೊಂಡಿದ್ದಾರೆ. ಅಲ್ಲ ರೀ, ಸರ್ಕಾರದಲ್ಲಿ ಏನೂ ಇಲ್ಲ ಅಂದಮೇಲೆ ಎಲ್ಲಿಂದ ತಗೊಂಡು ಬಂದು ಕೊಡ್ತಾರೆ? ಪಾಪ ಏನೋ ಅವ್ರ ಮನೆಯ ದುಡ್ಡಿರುತ್ತೆ ತಗೊಂಡು ಬಂದು ಕೊಡೋದಕ್ಕೆ, ಇಲ್ಲ ಅಂತಂದ್ರೆ ರಾಹುಲ್ ಗಾಂಧಿ ಏನಾದರೂ ಕೊಡ್ತಾರಾ? ಇಲ್ವಲ್ಲ, ಜನರ ತಲೆ ಮೇಲೆ ಒಂದಷ್ಟನ್ನು ಎಳಿತಾರೆ, ಅದರಿಂದ ಕೊಡ್ತಾರೆ. ಇನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರೋ ಅಂಕಿಅಂಶಗಳ ಪ್ರಕಾರ ತೆಲಂಗಾಣ 1.5% ಹಣದುಬ್ಬರ ಇದೆ. ತೆಲಂಗಾಣ ಇಡೀ ರಾಷ್ಟ್ರದಲ್ಲಿ ಕಡಿಮೆ ಹಣದುಬ್ಬರ ಹೊಂದಿರೋ ರಾಜ್ಯ ಅನ್ನೋದನ್ನ revanth reddy ಹೇಳ್ಕೊಂಡಿದ್ದಾರೆ. ಅಲ್ಲ ರೀ, ಮೊದಲು ಗ್ಯಾರಂಟಿ ಕೊಟ್ಟು ನಮ್ಮ ರಾಜ್ಯ ಏನೋ ಆಗಿದೆ ಅನ್ನೋ ಸತ್ಯವನ್ನ ಹೇಳಿ ಕೊನೆಗೆ ಕೊಡೋದಕ್ಕೆ ಸರ್ಕಾರದ ಬಳಿ ಏನೂ ಇಲ್ಲ ಅಂತಿದ್ದಾರೆ. ಆದರೂ ಪದೇ ಪದೇ revanth reddy ಯಾಕೆ ಹೀಗೆ ಮಾಡ್ತಾರೆ? ಯಾವಾಗಲೂ ಕಾಂಗ್ರೆಸ್ ಹೈಕಮಾಂಡ್ಗೆ ಮುಜುಗರ ತಂದರು ಯಾಕೆ ಕ್ರಮವನ್ನು ಹೈಕಮಾಂಡ್ ತಗೊಳ್ತಾ ಇಲ್ಲ ಅನ್ನೋದು ಯಾವನಿಗೂ ಗೊತ್ತಾಗ್ತಾ ಇಲ್ಲ. ಇನ್ನು ತೆಲಂಗಾಣದಲ್ಲಿ ಕೊಡ್ತಾ ಇರೋ ಗ್ಯಾರಂಟಿ ಏನು ಅನ್ನೋದನ್ನು ಒಂದು ಸ್ವಲ್ಪ ನೋಡ್ಬಿಡೋಣ. ಮಹಿಳೆಯರಿಗೆ ಪ್ರತಿ ತಿಂಗಳಿಗೆ 2,500, ಗ್ಯಾಸ್ ಸಿಲಿಂಡರ್ 500 ರೂಪಾಯಿ, ಬಸ್ಸುಗಳಲ್ಲಿ ಉಚಿತ ಪ್ರಯಾಣ, ರೈತರಿಗೆ ಎಕರೆಗೆ 15,000 ಪ್ರತಿ ವರ್ಷಕ್ಕೆ, ಕೃಷಿ ಕಾರ್ಮಿಕರಿಗೆ 12,000 ನೆರವು, ವಸತಿ ಇಲ್ಲದವರಿಗೆ ನಿವೇಶನ, ಅದಾದ ಮೇಲೆ ಮನೆಯನ್ನು ನಿರ್ಮಾಣ ಮಾಡಿಕೊಳ್ಳೋದಕ್ಕೂ 5 ಲಕ್ಷ ರೂಪಾಯಿ, ತೆಲಂಗಾಣ ಹೋರಾಟಗಾರರಿಗೆ 250 ಚದರ ಅಡಿ ನಿವೇಶನ, ಪ್ರತಿ ಕುಟುಂಬಕ್ಕೆ 200 ಯೂನಿಟ್ ಉಚಿತ ವಿದ್ಯುತ್, ವಿದ್ಯಾರ್ಥಿಗಳಿಗೆ 5 ಲಕ್ಷ ರೂಪಾಯಿ ಶಿಕ್ಷಣ ಭರವಸೆ ಕಾರ್ಡ್, ವೃದ್ಧರಿಗೆ, ವಿಧವೆಯರು, ಅಂಗವಿಕಲರಿಗೆ, ಬೀಡಿ ಕಾರ್ಮಿಕರಿಗೆ, ಒಂಟಿ ಮಹಿಳೆಯರಿಗೆ, ಕೈಮಗ್ಗ ಕಾರ್ಮಿಕರು ಇವರಿಗೆಲ್ಲ ತಿಂಗಳಿಗೆ 4,000 ರೂಪಾಯಿ ಪಿಂಚಣಿ, ರಾಜೀವ್ ಆರೋಗ್ಯ ವಿಮೆಯಲ್ಲಿ 10 ಲಕ್ಷ ರೂಪಾಯಿ. ಹಿಂಗೆ ಇಲ್ಲದನ್ನು ಘೋಷಣೆ ಮಾಡಿಕೊಂಡ್ರೆ ಯಾರಪ್ಪನ ಮನೆಯ ದುಡ್ಡು ಯಾವನ್ನು ಎಲ್ಲಿಂದ ತಗೊಂಡು ಬಂದು ಕೊಡ್ತಾರೆ, ಯಾವುದನ್ನು ಬಿಡ್ತಾರೆ? ಇಷ್ಟೆಲ್ಲವನ್ನ ಕೊಡ್ತೀನಿ ಅಂದರೆ ನಮ್ಮ ಜನ ಕೆಲಸವನ್ನಾದರೂ ಮಾಡ್ತಾರಾ ಹೇಳ್ರಿ? ಒಂದು ಸಲ ಯೋಚನೆ ಮಾಡಿ. ನಮ್ಮ ರಾಜ್ಯದಲ್ಲೂ ಬೇಕಾದಷ್ಟು ಘೋಷಣೆ ಮಾಡಿಕೊಂಡಿದ್ದಾರೆ, ಅದರಲ್ಲಿ ಒಂದಷ್ಟು ಕೊಡ್ತಾ ಇದ್ದಾರೆ, ಇನ್ನು ಕೆಲ ಗ್ಯಾರಂಟಿಗಳನ್ನು ಕೊಡೋದಕ್ಕೆ ಶುರು ಮಾಡೋದಕ್ಕೆ ಆಗಿಲ್ಲ. ಇವತ್ತು ಕೊಡೋದನ್ನು 3 ತಿಂಗಳು ಇಲ್ಲ ಯಾವಾಗಲೂ ಕೊಟ್ಟಾಗ ತಗೊಳ್ಳಿ ಅಂತಿದ್ದಾರೆ. ಕರ್ನಾಟಕದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ದಲಿತರ ದುಡ್ಡನ್ನು ಗ್ಯಾರಂಟಿಯಲ್ಲಿ ಲೆಕ್ಕವನ್ನು ಹಾಕಿ ಪರಿಶಿಷ್ಟರಿಗೆ ಕೊಡ್ತೀವಿ ಅಂತ ಕಾಗೆಯನ್ನು ಹಾರಿಸಿ ಆ ದುಡ್ಡನ್ನು ನುಂಗಿದ್ದಾಯ್ತು. ಅದರಲ್ಲಿ ಅದೇಗೆ ಶಕ್ತಿ ಯೋಜನೆಯಲ್ಲಿ ಅದೆಷ್ಟು ಪರಿಶಿಷ್ಟರು ಓಡಾಡಿದ್ದಾರೆ ಅಂತ ಕಂಡು ಹಿಡಿತಾರೋ ಗೊತ್ತಿಲ್ಲ. ಆದರೂ ನಮ್ಮ CM Siddaramaiah ಅವರನ್ನು ಕೇಳಿದರೆ, ಏಯ್ ಸರ್ಕಾರದ ಬಳಿ ದುಡ್ಡು ಖಜಾನೆಯಲ್ಲಿ ಬೇಕಾದಷ್ಟು ಇದೆ, ಸುಮ್ಮನೆ ಇರಯ್ಯ ಅಂತಾರೆ. ಅದೇ ತೆಲಂಗಾಣದ ಮುಖ್ಯಮಂತ್ರಿ revanth reddy ನೋಡಿದರೆ ನಾವು ಇಲ್ಲಿ ಸರ್ಕಾರವನ್ನೇ ನಡೆಸೋಕೆ ಆಗ್ತಾ ಇಲ್ಲ ಅಂತಿದ್ದಾರೆ. ಜೊತೆಗೆ ಸರ್ಕಾರದ ಆಸ್ತಿಯನ್ನು ಮಾರಿ ಏನಾದರೂ ಮಾಡೋಣ ಅಂದರೆ ಅದಕ್ಕೂ ನಮ್ಮ ಬಳಿ ಭೂಮಿ ಇಲ್ಲ ಅಂತಿದ್ದಾರೆ. ಒಟ್ಟಿನಲ್ಲಿ ಬಿಹಾರ ಚುನಾವಣೆಗೆ ಸ್ಟಾರ್ ಪ್ರಚಾರಕರಾಗಬೇಕಾಗಿದ್ದ dk Shivakumar ಮತ್ತು revanth reddy ಯಾಕೋ ಕಾಂಗ್ರೆಸ್ಗೆ ಕಂಟಕ ಆಗ್ತಾ ಇದ್ದಾರೆ. ಇಲ್ಲಿ ಒಂದನ್ನು ನಾವೆಲ್ಲರೂ ಸರಿಯಾಗಿ ಗಮನ ಇಟ್ಟು ನೋಡಬೇಕು. ಅದೇನಂದ್ರೆ dk Shivakumar ಮತ್ತು revanth reddy ಇಬ್ಬರು ಅತ್ಯಾಪ್ತರು, ಇಬ್ಬರು ಬಿಸ್ನೆಸ್ಗಳು ಒಟ್ಟೊಟ್ಟಿಗೆ ನಡೆಸ್ತಾರೆ. ಈಗ revanth reddy Bihar ಚುನಾವಣೆ ಹತ್ತಿರದಲ್ಲಿ ಇರುವಾಗ ಬಿಜೆಪಿಗೆ ಒಂದಷ್ಟು ಆಯುಧಗಳನ್ನು ಕೊಡ್ತಾ ಇದ್ದಾರೆ. ಬಿಜೆಪಿ ಕೆಲವೊಂದು ರಾಜ್ಯಗಳಲ್ಲಿ ಗ್ಯಾರಂಟಿ ಕೊಟ್ಟಿದೆ ನಿಜ, ಆದರೆ ಬಿಹಾರ ಚುನಾವಣೆಯಲ್ಲಿ ಅಭಿವೃದ್ಧಿಯನ್ನು ಇಟ್ಕೊಂಡು ಚುನಾವಣೆಗೆ ಮುಂದಾಗಿದೆ. ಇಂತಹ ಸಮಯದಲ್ಲಿ revanth reddy ಮತ್ತು dk Shivakumar ಮಾತ್ರ ಅವರಿಗೆ ಬೇಕಾದ ಒಂದಷ್ಟು ಆಯುಧಗಳನ್ನು ಕೊಡ್ತಾ ಇದ್ದಾರೆ. ಹಾಗಂತ ಬಿಜೆಪಿ ಗ್ಯಾರಂಟಿ ಕೊಡಲ್ವಾ ಅಂದರೆ ಕೊಡ್ತಾರೆ, ಆದರೆ ಗ್ಯಾರಂಟಿ ಪರ್ಮನೆಂಟ್ ಅಲ್ಲ, ಅದನ್ನು ಕೊಡೋದ್ರಿಂದ ರಾಜ್ಯದ ಖಜಾನೆಗಳು ಖಾಲಿ ಮಾಡುತ್ತೆ ಅನ್ನೋದನ್ನೇ ಬಿಜೆಪಿ ಮುಂದೆ ಪ್ರಚಾರಕ್ಕೆ ಬಳಕೆ ಮಾಡಿಕೊಳ್ಳುತ್ತೆ. ಅದರಲ್ಲೂ ಈ ಮಾತನ್ನು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ revanth reddy ಹೇಳಿರೋದು, ಅದನ್ನೇ ಈಗ ಅಸ್ತ್ರವನ್ನಾಗಿ ಮಾಡಿಕೊಳ್ತಾರೆ. ಇಲ್ಲಿ ಕೇವಲ ತೆಲಂಗಾಣದ ಕತೆ ಮಾತ್ರ ಅಲ್ಲ, ನಮ್ಮ ರಾಜ್ಯಕ್ಕೂ ಇದೊಂದು ಎಚ್ಚರಿಕೆಯ ಗಂಟೆ. ಯಾಕಂದ್ರೆ ಇಲ್ಲಿ ಸಿದ್ದರಾಮಯ್ಯ ಎಲ್ಲವನ್ನ ಜನರ ತಲೆಯ ಮೇಲೆ ಹಾಕಿ ಆರಾಮಾಗಿ ಇದ್ದಾರೆ, ಅವರದ್ದೇನಿದೆ ಕಳ್ಕೊಳ್ಳೋದಕ್ಕೆ. ಈ ಬಾರಿ ಸದನದಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ. ಹೆಚ್ಚುವರಿ ಹಣ ಸುಮಾರು 36,000 ಕೋಟಿ ಬೇಕು, ಅದನ್ನ ಬೇರೆ ಬೇರೆ ತೆರಿಗೆಗಳನ್ನ ಜನರ ಮೇಲೆ ಹಾಕ್ತೀವಿ ಅಂತ. ಇನ್ನು ಅದೆಷ್ಟು ಜನರ ತಲೆಯ ಮೇಲೆ ಹಾಕಿ ಆಮೇಲೆ ಜನರನ್ನೆಲ್ಲ ಸುಲಿಗೆ ಮಾಡಿ ಮೂಲೆಯಲ್ಲಿ ಮಲಗಿಸಿ ಅವರು ಅಧಿಕಾರದಲ್ಲಿದ್ದು ಒಂದಿನ ಮನೆಗೆ ಹೋಗಿ ಮಲಗಿಕೊಳ್ತಾರೆ. ನಮ್ಮ ಜನರಿಗೆ ಈಗ ಹೆಚ್ಚಾದ ಯಾವುದೇ ಟ್ಯಾಕ್ಸ್ ಆಗಲಿ ಸೆಸ್ಗಳಾಗಲಿ ಕಡಿಮೆ ಆಗೋದೇ ಇಲ್ಲ. ಅದು ಇನ್ನೊಂದು ಸರ್ಕಾರ ಬಂದಾಗ ಮಾಡಿರೋ ಸಾಲವನ್ನು ತೀರಿಸಬೇಕು ಅಂತ ಇನ್ನೊಂದಷ್ಟು ಜನರ ತಲೆಯ ಮೇಲೆ ಹೊರೆಯನ್ನು ಹಾಕಬೇಕಾಗತ್ತೆ. ಅಲ್ಲಿಗೆ ಸಾಮಾನ್ಯ ಜನರ ಪರಿಸ್ಥಿತಿ ಗೋವಿಂದ. ಅಂತೂ ಇಂತೂ ಗ್ಯಾರಂಟಿ ನಂಬಿದವರೆಲ್ಲ ಸದ್ಯದಲ್ಲೇ ಅದರ 3 ಇಲ್ಲ 4 ಪಟ್ಟು ವಾಪಸ್ ಸರ್ಕಾರಕ್ಕೆ ಒಂದಲ್ಲ ಒಂದು ರೀತಿ ಕಟ್ಟೋಕೆ ರೆಡಿಯಾಗಿ ಇರಬೇಕಾಗತ್ತೆ. ಕೊಡ್ತಾ ಇರಿ. ಆದರೂ ಈಗ ಬಿಹಾರ ಚುನಾವಣೆಗೆ ಒಂದು ಕಡೆ revanth reddy, ಮತ್ತೊಂದು ಕಡೆ RSS ಗೀತೆಯನ್ನು ಹಾಡಿ dk Shivakumar ಬಿಜೆಪಿಗೆ ಸುಲಭವನ್ನು ಮಾಡಿಕೊಡ್ತಾ ಇದ್ದಾರೆ. ಪಾಪ ರೀ, ಈ ರಾಹುಲ್ ಗಾಂಧಿ ಕಷ್ಟಪಟ್ಟು ವೋಟ್ ಚೋರಿ ಅನ್ನೋದನ್ನೇ ಹೇಳ್ಕೊಂಡು ಪೋರಿಯ ಹಾಗೆ ಅಡ್ಡಾಡ್ತಾ ಇದ್ರು. ಅಂಥದ್ರಲ್ಲಿ ಇವಾಗ ಅದೇನು ಮಾಡ್ಕೋತಾರೆ ಅನ್ನೋದು ಗೊತ್ತಿಲ್ಲ. ಇದು ಗೆಳೆಯರೇ, revanth reddy Congress ಮತ್ತು ಮಿತ್ರ ಪಕ್ಷಗಳಿಗೆ ಶಾಕ್ ಕೊಟ್ಟು ಬಿಹಾರ ಚುನಾವಣೆಗೆ ಬಿಜೆಪಿಗೆ ಒಳ್ಳೆಯ ಆಯುಧವನ್ನು ಕೊಟ್ಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.